ಮ್ಯಾಜಿಕ್ ಐತಿ ಬರ್ರಿ, ಅದಕ್ಕೆ ಕರೆದಿದ್ದು, ಮತ್ತೆ ಅದಕ್ಕೆ ಕರೆಯಲ್ಲ. ಇನ್ನೊಂದು ಮೈಕ್ ಕೊಡಿ ಸರ್. ಹಾಗೆ ನಮ್ಮ ಗೋಪಾಲ್ ಸರ್ಗೆ ತುಂಬಾ ಧನ್ಯವಾದಗಳು. ಇಂಥ ದೊಡ್ಡ ವೇದಿಕೆಯಲ್ಲಿ ನನಗೊಂದು ಸಣ್ಣ ಅವಕಾಶ ಗೋಪಾಲ್ ಸರ್ ಮಾಡಿಕೊಟ್ರು. ಅವ್ರಿಗಿಂತ ಮುಂಚೆ ನಮ್ಮ ವಿನಾಯಕ್ ಸರ್ ಅವರು, ಉದಯ್ ಚೇತನ್ ಅವರು ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ ಇಂಥ ದೊಡ್ಡ ವೇದಿಕೆಯಲ್ಲಿ. ಅವ್ರಿಗೂ ಧನ್ಯವಾದಗಳು. ಯಾಕಂದ್ರೆ ಕಲಾವಿದರಿಗೆ ಎಲ್ಲಿವರೆಗೂ ಅವಕಾಶ ಸಿಗುತ್ತೆ ಅಲ್ಲಿವರೆಗೂ ಬಹಳಷ್ಟು ಕಲೆ ಮುಂದುವರಿತಾ ಬರ್ತೈತಿ. ಮೇಡಮ್ ಅವ್ರ, ನಿಮ್ಮ ಹೆಸರು?
ಪೂಜಾ ಡಿಕೆಡಿ.
ಅಲ್ಲ ಇಲ್ಲ, ಹೆಸರು ಅಷ್ಟೇ ಕೇಳಿದ್ ನಾನು.
ಪೂಜಾ.
ಓಕೆ, ಪೂಜಾ ಅವ್ರು ಬಂದಾರ. ನಿಮ್ಗೆ ಏನಾರು ಪೂಜಾ ಗೀಜಾ ಮಾಡ್ಸಿದ್ರ ಇವ್ರಿಗೆ ಭೇಟಿ ಆಗ್ರಿ, ಚಲೋತ್ನಾಗ ಪೂಜೆ ಮಾಡ್ತಾರ ಅವ್ರು. ಹಾ, ಅಂದ್ರೆ ದೇವ್ರ ಪೂಜೆ ಮಾಡಿದ್ರ ಹೇಳಿದ್ದೆ ನಾನು. ಅಕ್ಕರ, ನೀವು ಎಷ್ಟನೇ ಕ್ಲಾಸ್ ಓದಿದಿರಿ?
ಫಸ್ಟ್ ಪಿ ಯು ಸಿ ಮುಗ್ದು ಎಂಟು ವರ್ಷ ಆಯ್ತು.
ಇಲ್ಲ ಇಲ್ಲ ಇಲ್ಲ, ಅದ್ರೆಲ್ಲ ಕೇಳಿದ್ ನಾ. ಎಷ್ಟು ವರ್ಷ ಓದಿದ್ರಿ ಅಂತ ಕೇಳಿದ್ನಲ್ಲ, ಎಂಟು ವರ್ಷ ಓದಿದ್ರ? ಓಕೆ, ಪರವಾಗಿಲ್ಲ. ಫಸ್ಟ್ ಪಿ ಯು ಸಿನ ಎಂಟು ವರ್ಷ ಓದಿದ್ರ?
ಫಸ್ಟ್ ಪಿ ಯು ಸಿ ಮುಗ್ದು ಎಂಟು ವರ್ಷ ಆಯ್ತು ಅಂದೆ.
ಹೌದಾ, ಸರಿ, ಪರವಾಗಿಲ್ಲ, ಬಂದೆ ಒಂದ್ ನಿಮಿಷ. ಹಾಗೆ ನಮ್ಗೆ ಇನ್ನೊಬ್ರು ಭೀಮಾ, ಹಾ ಭೀಮ್ಸಿ, ಓಕೆ, ಭೀಮ್ಸಿ ಭೀಮ್ಸಣ್ಣ ಕಿವಡಿ ಅವರು ಅವರು ಈ ಕಾರ್ಯಕ್ರಮಕ್ಕೆ ನನ್ಗ ಇನ್ವೈಟ್ ಮಾಡಿದ್ದಾರೆ. ಅವ್ರಿಗೂ ಒಂದು ಜೋರ ಚಪ್ಪಾಳೆ ನೀಡ್ಬೇಕು. ತಾಲೂಕಾ ಅಧ್ಯಕ್ಷರ ಗ್ಲಾಸ್ ಕೊಟ್ಟಿದ್ದೀನಿ, ಹಿಡ್ಕೋರಿ ಸರ್. ಆಮೇಲೆ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ. ಇವಾಗ ನಾ ಜಸ್ಟ್ ಜ್ಯೂಸ್ ಕೊಡ್ತೀನಿ ಅಷ್ಟೇ. ಓಕೆ ಹೆಲ್ಪ್ ಮಾಡ್ಕೊಂತೀವಿ ಸರ್. ಹಲೋ, ನಾ ಹಲೋ ಅಂತೀನಿ, ನೀವೆಲ್ಲ ಹಾಯ್ ಅನ್ಬೇಕು. ಹಲೋ, ವಾಯ್ಸ ಬರೋಲ್ಲಪ್ಪ. ಇನ್ನೊಂದ್ಸರಿ ಜೋರಾಗಿ ಹಲೋ. ಹಾ ಬಂತ. ಆಮೇಲೆ ಹೇಳ್ಕೊಡ್ತೀನಿ ಹಲೋ ನಿಮ್ಗ. ಸದ್ಯಕ್ಕೆ ಇವರು ಪಾಪ ಊಟಕ್ಕೆ ಹೋಗೋರದಾರ, ಸ್ವಲ್ಪ ನೀರ್ ಕೊಡ್ತೀನಿ ಗ್ಲಾಸ್ನಾಗ. ತಲೆ ಮೇಲೆ ಇಟ್ಕೋರಿ ಅದನ್ನ. ಏನ್ ಏನಂದ್ರಲ್ಲ ನಿಮ್ಮ ಹೆಸರು? ದೀಪಾ.
ಪೂಜಾ.
ಓ ಪೂಜಾ, ಪೂಜಾ ಕಣ, ಪೂಜಾ.
ತಲೆ ಮೇಲೆ ನಿಂದ್ರಲ್ಲ.
ಅಯ್ಯ ಹಿಡ್ಕೋರಿ, ಹಿಡ್ಕೋ. ಅಲ್ಲ ಹಿಡ್ಕೋರಿ ಅಂತ ಹೇಳಿದ್ ನಾ ನಿಮ್ಗೆ, ಇಟ್ಕೋರಿ ಅಂತ ಹೇಳಿಲ್ಲ. ಅದು ಹಿಂಗೆ ಅದಲ್ಲ, ಸುಮ್ಮನೆ ಇಟ್ಕೋರಿ ಅಷ್ಟೇ ನೀವು. ಸರಿ, ಎರಡು ಗ್ಲಾಸ್ನಾಗ ನೀರ್ ಹಾಕ್ತಾ ಇದೀನಿ. ಓಕೆ, ಇವಾಗ ಯಾವ ಗ್ಲಾಸ್ನಲ್ಲಿ ಜಾಸ್ತಿ ಇದೆ ಅಂತ ಹೇಳ್ಬೇಕು ನೀವು. ಯಾವ ಗ್ಲಾಸ್ನಾಗ ಜಾಸ್ತಿ ಇದೆ ಹೇಳ್ರಿ. ಆ ಕಡೆ ಗ್ಲಾಸ್ನಾಗ ಜಾಸ್ತಿ ಇದೆ, ಈಗ ಈ ಗ್ಲಾಸ್ನಾಗ ಕಮ್ಮಿ ಇದೆ. ಒಂದ್ ನಿಮಿಷ, ಆ ಇದನ್ನ ಇಟ್ಕೊರಿ, ತಲೆ ಮೇಲೆ ಇಟ್ಕೊಳ್ರಿ. ಕಣ್ ಮುಚ್ಚಿ. Thank you sir. ಇವಾಗ ಮಂತ್ರ ಹೇಳ್ರಿ. ಚೂ. ಏ ಕಣ್ ಮುಚ್ಚಿರಿ, ಕಣ್ ಮುಚ್ಚಿರಿ, ಕಣ್ ತೆಗಿಬಾರ್ದು, ಕಣ್ ಮುಚ್ಚಿರಿ. ಹಾ ಹೇಳ್ರಿ ಚೂ. ಹೇಳ್ರಿ ಮಂತ್ರ ಹೇಳ್ರಿ ಚೂ. ಅಯ್ಯ ಶಿವನೇ, ನೀವೇ ಮಂತ್ರ ಹೇಳ್ಬೇಕ್ರಿ, ನೀವು ಮಂತ್ರ ಹೇಳ್ಬೇಕು. ಹಾ ನೀವೇ ಹೇಳ್ಬೇಕು. ಹಾ ಹೇಳ್ರಿ ಚೂ.
ಚೂ.
ಗಿಲಿಗಿಲಿ ಜೋರಾಗಿ ಹೇಳ್ರಿ.
ಗಿಲಿಗಿಲಿ. ಗಿಲಿಗಿಲಿ.
ಇವ್ರೊಬ್ರೇ ನೋಡ್ರಿ ಕರೆಕ್ಟ್ ಆಗಿ ಹೇಳಿದ್. ಆ ಕಡೆ ತಿರುಗ್ಬೇಕು, ಆ ಕಡೆ ತಿರುಗಿ ಹೊಳಬಾರ್ದು. ಇವಾಗ ನನ್ ಕಡೆ ನೋಡ್ರಿ, ನನ್ ಕಡೆ ನೋಡ್ರಿ. ಹಾ, ನನ್ ತಲೆ ಮ್ಯಾಗ ನೀರ್ ಚೆಲ್ಬಾರ್ದು ಅಂತ ಹೇಳ್ರಿ.
ನನ್ ತಲೆ ಮೇಲೆ ನೀರ್ ಚೆಲ್ಬಾರ್ದು.
ಅಂದ್ರೆ ನನ್ ತಲೆ ಮ್ಯಾಗ ಚೆಲ್ಬೇಕನ? ಏ ಕರೆಕ್ಟ್ ಕರೆಕ್ಟ್, ಪರವಾಗಿಲ್ಲ. ಇವಾಗ ಫಸ್ಟ್ ನಾನ್ ಹಾಕೋತೀನಿ, ಆಮೇಲೆ ನೀವು ಹಾಕೊಳಕಂತೀರಿ.
ನಾ
ನಾ ಹಾಕೋತೀನಿ, ಆಮೇಲೆ ನೀವು ಹಾಕೊಳಕಂತೀರಿ. ಫಸ್ಟ್ ನಾನ್ ತಲೆ ಮೇಲೆ ಹಾಕೊಂಡ್ಬಿಡ್ತೀನಿ, ಇವಾಗ ಚೆಲ್ಲುದಿಲ್ಲ. ಹೌದು, ಅದೇ ಮ್ಯಾಜಿಕ್, ಅದಕ್ಕೆ ಕರೆದಿದ್ ನಾ ನಿಮ್ಗೆ. ಏ ನೀ ನಾ ಹೇಳ್ತೀನಿ ಅವಾಗ ಹಾಕೊಳಕಂತ್ರಿ. ಇವಾಗ ಮಂತ್ರ ಹಾಕ್ತೀನಿ, ರೆಡಿ ಒನ್ ಟೂ ತ್ರೀ ಅಬ್ರ ಕಡೆ ಬರ ಚೂ ಗಿಲಿ. ಇವಾಗ ಒಂದನೇ ನೀರ್ ಚೆಲ್ಲಬಾರ್ದದ, ನಿಧಾನಕ್ಕೆ ಹಾಕೊಳ್ರಿ ತಲೆ ಮ್ಯಾಗ. ಕಣ್ ತೆಗೀರಿ ಬರಲ್ಲ, ಹಾಕೋರಿ ಹಾಕೋರಿ ತಲೆ ಮೇಲೆ ಹಾಕೋರಿ, ಹಾಕೋರಿ, ಚೆಲ್ಲೋದಿಲ್ಲ ಹಾಕೋರಿ. ಇಲ್ಲ ನಾ ಯಾಕೆ ಮ್ಯಾಜಿಕ್ ಮಾಡಕ್ ಬರ್ಲಿ, ಹಾಕೋರಿ, ಎಲ್ಲ ಹಾಕೋರಿ ತಲೆ ಮೇಲೆ.
ಚಪ್ಪಾಳೆ ಜೋರಾಗಿ ಎಲ್ಲಾರು ಒಂದ್ಸರಿ ಕುತ್ಕೊಳ್ರಿ. ನೀರಿಲ್ಲ, ಕುತ್ಕೊಳ್ರಿ. ಆದ್ರೆ ನೀರ್ ಬಿತ್ತಂದ್ರೆ ನಾ ಯಾಕೆ ಜಾದು ಮಾಡ್ತಿದ್ದೆ. ಸರಿ, ಇನ್ನು ಮತ್ತೆ ಮುಂದಿನ ಮ್ಯಾಜಿಕ್ ಹೋಗ್ತೀನಿ. ನೋಡ್ರಿ, ದಾರ್ಯಾಗ ಬರಾಕ್ತಿದ್ದೆ ಈ ಊರಿಗೆ, ಬ- ಅದು ಬೈಕಲ್ಲೇ ಬರಾಕ್ತಿದ್ದೆ. ಒಂದಿಷ್ಟು ಪ್ರಾಣಿಗಳು ಬಂದು ಅವು ಯಾವ್ಯಾವ ಬಂದು ಅನ್ನೋದು ಮಿಮಿಕ್ರಿ ಮಾಡಿ ತೋರಿಸ್ತೀನಿ. ಮೊದಲನೇದಾಗಿ ಒಂದ್ ನಾಯಿ ಮರಿ. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ ಅಂದ್ರೆ ಬೆಕ್ಕು. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದ್ ಹಂದಿ ಬಂತು. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದ್ ಎರಡು ಬಾತ್ ಕೋಳಿ ಬಂದು. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದ್ ನಾಯಿ ಅಳಾಗ್ತಿತ್ತು ಕತ್ಲಾದ್ಮೇಲೆ. ಇನ್ನೊಂದ್ ಸ್ವಲ್ಪ ಮುಂದಕ್ಕೆ ಬಂದೆ, ಅಲ್ಲೊಂದ್ ಮಗು ಅಳಾಗ್ತಿತ್ತು. ಜೋರ ಚಪ್ಪಾಳೆ. ಮತ್ತೆ ಮುಂದಿನ ಮ್ಯಾಚ್ಗೆ ಹೋಗ್ತೀನಿ. ಸರ ಸರ್, ಇವಾಗ ನಮ್ಮ ವಿನಾಯಕ್ ಸರ್ನ ಕರ್ಕೊಂಡು ಒಂದು ಮ್ಯಾಜಿಕ್ ಅನ್ನ ಮುಂದುವರಿಸ್ತೀನಿ. ಈ ಕಡೆ ಇದ್ರಲ್ಲಿ ಖರ್ಚು ಹಾಕ್ರಿ ಸರ್. ಹಾಕ್ರಿ, ಹಾಕ್ರಿ. ಇಲ್ಲ ಇಲ್ಲ, ಹಾಕಿ ಪರವಾಗಿಲ್ಲ, ಆಮೇಲೆ ಬಿಚ್ಚಾಕಂದ್ರೆ ಆ ಖರ್ಚಿಪ್ ನಾ ಹೇಳ್ದ. ಸರಿ, ಇದರಲ್ಲಿ ಅವರು ಬಿತ್ತಂದ್ರೆ ಸಾರಿ ಸರ್, ಸಾರಿ ಸರ್, ಆಯ್ತು ಸರಿ. ಇದರಲ್ಲಿ ಅವರು ಖರ್ಚಿಪ್ಪನ್ನ ಬರ್ರಿ. ಇಲ್ಲ, ನೀವು ಹಾಕಿದ್ರೆ ಬೀಳಾಕ್ತೈತಿ. ಇಟ್ಕೋರಿ. ಇವಾಗ ನಾನು ಹಾಕ್ತೀನಿ, ಅದ್ರ ಕಲರ್ ಚೇಂಜ್ ಆಗುತ್ತಾ. ಇದರಲ್ಲಿ ready one two three upper ಕಡೆ ಜಸ್ಟ್ ಈಗ ಅಂದ್ರೆ ಸಾಕು, ಅವ್ರಿಗೆ ಒಂದು ಶಾಲ್ ಬರುತ್ತಾ. ಚಪ್ಪಾಳೆ ಎಲ್ಲಾರು ಒಂದ್ಸರಿ ಜೋರಾಗಿ. ಅಲ್ಲಿ ಹಿಂದ ಮೇಡಮ್ ಅವ್ರ ಅಂದ್ರೆ ನಮಗ ಕೊಳ್ಳಿಲ್ಲ ಅಲ್ರಿ ಶಾಲ್ ಅಂದ್ರ, ಏ, ಅವ್ರಿಗೂ ಕೊಡ್ತೀವಿ. ಏ, ಯಾರನ್ನಿದು ಹುಡ್ದಾರ ಅಲ್ಲ ಹಿಡ್ಕೊರಿ ಹಿಡ್ಕೊರಿ ಸರ್, ಅಲ್ಲ ಅಂತ ಇಟ್ಕೊರಿ, ಅದು ಹಿಡ್ಕೊರಿ. ಆ, ನಿಮಗ ಈಗ ನಿಮಗ ಬೇಡ, ನನ್ಗ ಒಂದು. ಓಕೆ, ಮತ್ತೆ ಬಂತ. ಆ, ಮೊನ್ನೆ ಹಿಂಗೆ ಒಂದು ಕಾರ್ಯಕ್ರಮದಲ್ಲಿ ಖರ್ಚು ಕೊಡಾಕ್ತಿದ್ದೆ, ಅಲ್ಲಿ ಬಂದಿದ್ ಹುಡುಗಿ ಬಂದಿದ್ಲು. ಅಂಕಲ್ ನಿಮ್ಗೆ ತುಂಬಾ ಧನ್ಯವಾದಗಳಂದು. ಏ ಯಾಕೆ ಬಾ ಚಂದ ಹೇಳ್ತಾ ಅಂತ ತಿರುಗಿ ನೋಡ್ತೀನಿ, ವಾರಿಸ್ ಕೇಸ್ ತಗೋರಿ ಅಂಕಲ್, ನಿಮ್ ಖರ್ಚು ಬಂದ್ಬಿಡ್ಲಕ್ಕೆ. ಹಾ, ಇವ್ರು ಹಂಗೆಲ್ಲ ಮಾಡಲ್ಲ, ಕೊಡ್ರಿ. ಇವಾಗ ನಾನ್ ಕೈ ಹಾಕಿದೆ, ಕಲರ್ ಕಲರ್ ಖರ್ಚು ಬಂತ. ಅವ್ರ ಕೈ ಹಾಕ್ತ ಚಾಕ್ಲೇಟ್ ಸಿಗುತ್ತೆ.
ಏ, ಬರ್ರಿ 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 ಮೇಡಮ್, ತೃಪ್ತಿ ಮೇಡಮ್ ಬರ್ರಿ.
ಹೌದು ಬಂದ್ರ ಗೋವಿಂದ. ಹಾ, ಬರ್ರಿ ಬರ್ರಿ, ಈ ಕಡೆ ಬರ್ರಿ. ಓಕೆ, ಮೇಡಮ್ ಅವ್ರು ಬಂದ್ರೆ ಕೈ ಹಾಕ್ರಿ, ಚಾಕ್ಲೇಟ್ ಐತಿ. ನಾ ಕೈ ಹಾಕಂದ್ರೆ ಹೆಣ್ಮಕ್ಳು ಎಲ್ಲಿ ಹೋದ್ರೆ ಹುಡ್ಕೊಳ್ಳೋದು ಜಾಸ್ತಿ ಅಪ್ಪ. ಹಾ, ಹಾಕ್ರಿ, ಕೈ ಹಾಕ್ರಿ. ಅಲ್ಲಿ ನೋಡ್ರಿ ನೋಡ್ರಿ, ಅಯ್ಯ ನೋಡ್ರಿ ನೋಡ್ರಿ ನೋಡ್ರಿ, ಏನಿಲ್ಲ, ಖಾಲಿ ಇದೆ ಅಲ್ವಾ, ಹಾಕ್ರಿ ಕೈ ಕೆಳಗೆ. ಅಯ್ಯಯ್ಯೋ, ಕೆಳಗೆ ಹೋಗುತ್ತೆ ಅದು ಕೈ. ಹಾಕ್ರಿ, ಏನಿಲ್ಲ, ಕೈ ಹಾಕ್ರಿ, ಅವ್ರಿಗೆ ಹೇಳ್ತೀನಿ. ಹಾ, ಹಾಕ್ರಿ. ಏ, ಇವಾಗ ನೀವು ಕೈ ಹಾಕ್ತೀರಾ? ಹಾ.
ಅದು ಪ್ಲಾಸ್ಟಿಕ್ ಅವ್ರಿ ಮೇಡಮ್ ಅವರೇ. ನಿಜದಾಗ ಬಂದ್ರೆ ನಾನು ಕೆಳಗೆ ಓಡೋಗ್ಬಿಡ್ತಿದ್ದೆ. ಜೋರ ಚಪ್ಪಾಳೆ. ಮತ್ತೆ ಮುಂದಿನ ಮ್ಯಾಚ್ ಹೋಗೋಣ. ಎಲ್ಲರೂ ಬಾಟ್ಲಿ ನೋಡಕತ್ತೀರಿ ಅವಾಗ್ಲಿಂದ. ಬಾಟ್ಲಿ ಅದ್ಭುತ ಆಗಿರೋಂಥ ಅದನ್ನ ತೆಗೆದುಕೊಂಡು ಬರ್ತೀನಿ. ಇಲ್ಲಿ ಎಲ್ಲಿ ಬಾಟ್ಲಿ ಇದೆ, ಎಲ್ಲಿ ಲೋಟ ಇದೆ ಅಂತ ಹೇಳ್ಬೇಕು.